ನಮಸ್ಕಾರ ಸ್ನೇಹಿತರೆ, Videos for Publicಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇತ್ತಂತಂದರೆ ಕೆಲವೊಂದು ಯೋಜನೆಗಳು ಅಂತಂದರೆ ಕೆಲವೊಂದು ಸೌಲಭ್ಯಗಳು ನಿಮಗೆ ಉಚಿತವಾಗಿ ಸಿಗುತ್ತೆ. ಅಂತಂದರೆ ಆ ಒಂದು ಸೌಲಭ್ಯಗಳನ್ನು ನೀವು ಸರ್ಕಾರದ ಕಡೆಯಿಂದ ನಿಮಗೆ ಸಿಗುತ್ತೆ ಉಚಿತವಾಗಿ. ಸೊ ಆ ಸೌಲಭ್ಯಗಳನ್ನು ಯಾವ ಥರ ಯೂಸ್ ಮಾಡಿಕೊಡೋದು, ಏನೇನು ಆ ಸೌಲಭ್ಯಗಳು ಅನ್ನೋದನ್ನು ಕಂಪ್ಲೀಟಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕೂ ಮುಂಚೆ ಏನಂತಂದರೆ ಒಂದು ಅಪ್ಡೇಟ್ ಇದೆ. ಸೊ ನಿಮ್ಮ ಒಂದು ಆಧಾರ್ ಕಾರ್ಡು ಒಂದು ಹಳೇದಿತ್ತಂತಂದರೆ, 10 ವರ್ಷಗಳಿಗಿಂತ ಹಳೇದಿತ್ತಂತಂದರೆ, ಸೊ ನೀವು ಅಪ್ಡೇಟೇ ಮಾಡಿಲ್ಲ ಅಂತಂದರೆ, 10 ವರ್ಷಗಳಿಂದ ಅಪ್ಡೇಟೇ ಮಾಡಿಲ್ಲ ಅಂತಂದರೆ ನೀವು ಅಪ್ಡೇಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕೆಲವೊಂದು ಸೌಲಭ್ಯಗಳು ನಿಮಗೆ ಬರುತ್ತೆ. ಸೊ ಆ ಸೌಲಭ್ಯಗಳು ಏನೇನು, ಅಪ್ಡೇಟ್ ಯಾವ ಥರ ಮಾಡೋದು ಅನ್ನೋದು ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ನಿಮಗೆ ಫಸ್ಟ್ ಏನಂತಂದರೆ ಆಧಾರಲ್ಲಿರೋ ಒಂದು ಹೆಸರು, ವಿಳಾಸ, ಜನ್ಮ ದಿನಾಂಕ ಏನಿರುತ್ತೆ ಅದು ಕಂಪ್ಲೀಟಾಗಿ ಅಪ್ಡೇಟೆಡ್ ಆಗಿರಬೇಕು. ಸೊ ಅದಕ್ಕೋಸ್ಕರ ನೀವು ಅದನ್ನು ಅಪ್ಡೇಟ್ ಮಾಡಬೇಕಾಗತ್ತೆ. ಸೊ ಇನ್ ಕೇಸ್ ಅಪ್ಡೇಟ್ ಆಗಿಲ್ಲ ಅಂತಂದರೆ ಅದು ನಿಮ್ಮ ಬ್ಯಾಂಕಿಂಗ್ ಕೆಲಸಗಳಿಗೆ ಮತ್ತು ಪ್ಯಾನ್ ಲಿಂಕಿಗೆ, ಶಿಕ್ಷಣ ಮತ್ತು ಪಿಂಚಣಿ ಸೇವೆಗಳಿಗೆ ಏನೋ ಅಡ್ಡಿ ಆಗ್ಬೋದು. ಸೊ ಅದ್ರ ಜೊತೆಗೇನೆ ಸರ್ಕಾರದಿಂದ ಬರುವಂಥ ಕೆಲವೊಂದು ವೆಲ್ಫೇರ್ ಸ್ಕೀಮ್ಸ್ ಏನಿರುತ್ತಲ್ಲ, ಸೊ ಆ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಆಧಾರ್ ಡೇಟಾ ಏನಿರಬೇಕಂತಂದರೆ 100% ಆಗಿ ನಿಖರವಾಗಿರಬೇಕು. ಇಲ್ಲ ಅಂತಂದರೆ ಆ ಒಂದು ಯೋಜನೆಗಳು ಸಿಗುವುದು ಕಷ್ಟ ಆಗ್ಬೋದು. ಸೊ ಅದಕ್ಕೋಸ್ಕರ ನೀವು ಏನು ಮಾಡಬೇಕಪ್ಪ ಅಂತಂದರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ ಹಳೇದಿತ್ತು ಅಂತಂದರೆ, 10 ವರ್ಷಗಳಿಂದ ಯಾವುದೇ ರೀತಿಯಾದಂಥ ಅಪ್ಡೇಟ್ ಮಾಡಿಲ್ಲ ಅಂತಂದರೆ, ನೀವು ಈ ಕೂಡಲೇ ನಿಮ್ಮ ಒಂದು ಆಧಾರ್ ಸೆಂಟರ್ ಅಥವಾ ಆನ್ಲೈನ್ ಮೂಲಕ ಕೂಡ ನೀವು ಅಪ್ಡೇಟನ್ನು ಮಾಡ್ಬೋದು. ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಏನು ಅಪ್ಡೇಟೆಡ್ ಡಾಕ್ಯುಮೆಂಟ್ ಇರುತ್ತೆ, ಸೊ ಅದನ್ನು ನೀವು ಅಪ್ಲೋಡ್ ಮಾಡ್ಬೋದು. ವೋಟರ್ ID ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು. ಸೊ ಅದನ್ನು ನೀವು ಡೈರೆಕ್ಟಾಗಿ ಅಪ್ಲೋಡ್ ಮಾಡ್ಬೋದು ವೆಬ್ಸೈಟ್ಗೆ ಹೋಗ್ಬಿಟ್ಟು. ಅದರಿಂದ ಏನಾಗುತ್ತಪ್ಪ ಅಂತಂದರೆ ನಿಮ್ಮ ಆಧಾರ್ ಅಪ್ಡೇಟ್ ಆಗಿರುತ್ತೆ. ಇಲ್ಲ ಅಂತಂದರೆ ನೀವು ಏನಪ್ಪ ಅಂತಂದರೆ ಮತ್ತೆ ನಿಮ್ಮ ಒಂದು ಏನಾದರೂ ಪ್ರಾಬ್ಲಮ್ ಆಗಿ ಆದ ಮೇಲೆ ನೀವು ಆಮೇಲೆ ಅಪ್ಡೇಟ್ ಮಾಡೋದಕ್ಕೆ ಹೋದರೆ ಅಂತಂದರೆ ಆವಾಗ ಹೇಳೋಕ್ಕಾಗಲ್ಲ. ಸೊ ಇವಾಗ ಒಂದು ಫ್ರೀ ಆಗಿರುವಂಥ ಒಂದು ಸೌಲಭ್ಯ ಅದು. ಸೊ ಫ್ರೀಯಾಗಿ ನೀವು ಅಪ್ಲೋಡ್ ಮಾಡ್ಬೋದು, ಇಲ್ಲ ಅಪ್ಡೇಟ್ ಮಾಡಿಸ್ಬೋದು. ಬಟ್ ನೆಕ್ಸ್ಟ್ ಅದನ್ನು ಅಪ್ಡೇಟ್ ಮಾಡೋದಕ್ಕೆ ಹೋಗ್ತೀನಿ ಅಂತಂದರೆ ನಿಮಗೆ ಚಾರ್ಜಸ್ ಕೂಡ ಆಗ್ಬೋದು. ಸೊ ಜೂನ್ 14 ಲಾಸ್ಟ್ ಡೇಟ್ ಇರುತ್ತೆ. ಸೊ ಜೂನ್ 14ರ ಒಳಗಡೆ ನೀವು ಏನಾದರೂ ಅಪ್ಡೇಟ್ ಮಾಡಿಲ್ಲ ಅಂತಂದರೆ 10 ವರ್ಷಗಳಿಂದ ಹೋಗ್ಬಿಟ್ಟು ಅಪ್ಡೇಟ್ ಮಾಡಿ, ಆಮೇಲೆ ನಿಮಗೆ ಸಿಗುವಂಥ ಸೌಲಭ್ಯಗಳನ್ನು ಮಿಸ್ ಮಾಡ್ಕೋಬೇಡಿ ಅನ್ನೋದನ್ನು ಹೇಳೋದಕ್ಕೆ ಈ ಒಂದು ವಿಡಿಯೋನ ನಾನು ಮಾಡಿದ್ದೀನಿ. ಇಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.